ಈ ದೇಶದಲ್ಲಿ ಎಲ್ಲ ಕಡೆನೂ ಹೆಚ್ಚು ಕಡಿಮೆ ಕಾಂಗ್ರೆಸ್ ಪಕ್ಷ ನಿರ್ನಾಮ ಆಗೋಗಿದೆ. ನಿರ್ನಾಮ ಆಗೋಗಿರೋಂಥ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸ್ವಲ್ಪ ಜೀವ ಕುಟು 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 ಅಂತ ಇದೆ, ಬದುಕಿದೆ. ಇನ್ನು ಪೂರ ಸತ್ತೋಗಿದೆ ಅಂತ ನಾನು ಹೇಳಲ್ಲ. ನೀನು ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಬೇಕಾದ್ರೆ ಯಾರು? ಕೇಂದ್ರದಲ್ಲಿ ಕಾಂಗ್ರೆಸ್ಸಿನ ನಾಯಕರು ಇಲ್ವಾ? High command high command high command ಅಂತ ಮೇಲೆ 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 ಹೇಳ್ತಾ ಇದ್ದಾರಲ್ಲ, ಕೇಂದ್ರದ ಕಾಂಗ್ರೆಸ್ಸಿನ ಹೈಕಮಾಂಡ್ ಬದುಕಿದೆಯೋ ಸತ್ತಿದೆಯೋ ಅಂತ ನನಗೆ ಅನುಮಾನ ಈಗ. ನಾನೊಬ್ಬನಿಗೆಲ್ಲ, ಇಡೀ ರಾಜ್ಯದ ಇಡೀ ದೇಶದ ಜನರಲ್ಲಿ ಒಂದು ಗೊಂದಲ ಉಂಟು ಮಾಡಿದ್ದಾರೆ. ಇವರೇ 5 ವರ್ಷ ಅನ್ನಂಥ ಮಾತನ್ನು ಸುರ್ಜೇವಾಲ ಎಲ್ಲ ಮೂರು ಮೂರು ಸರಿ ಬಂದೋದ್ರು. ಅವರು ಮುಖ್ಯಮಂತ್ರಿನ ಉಪಮುಖ್ಯಮಂತ್ರಿನ ಎಲ್ಲರನ್ನೂ ಭೇಟಿ ಮಾಡಿದ್ದಾರೆ, ಅವ್ರು ಬಾಯಿ ಬಿಟ್ಟಿಲ್ಲ. ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು, ಇನ್ನು 5 ವರ್ಷಕ್ಕೆ ನಾನೇ, ಮತ್ತು ಮುಂದಿನ ಚುನಾವಣೆ ನನ್ನ ನೇತೃತ್ವವೇ, ನಂದೇನು ಅಭ್ಯಂತರ ಇಲ್ಲ. ಯಾಕೆ ಇವರು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ದೆಹಲಿನಲ್ಲಿ ಇದ್ದರೂ ಕೂಡ ಇವ್ರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ? ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ಸಲ್ಲಿ ಗೊಂದಲ ಇದೆ. ಈಗಲೂ ಕೂಡ siddaramaiah ಘೋಷಣೆ ಮಾಡೋದಲ್ಲ, ನಾನೇ ಮುಖ್ಯಮಂತ್ರಿ ನಾನೇ ಮುಖ್ಯಮಂತ್ರಿ ಅಂತ. ಕಾಂಗ್ರೆಸ್ ಹೈಕಮಾಂಡ್ನವರು ರಾಜ್ಯದಲ್ಲಿ ಗೊಂದಲವನ್ನು ಏನಿದೆ, ಕಾಂಗ್ರೆಸ್ನಲ್ಲಿ ಗೊಂದಲ ಇದೆ, ಶಾಸಕರುಗಳ ಗೊಂದಲ ಇದೆ, ಜನರಲ್ಲಿ ಗೊಂದಲ ಇದೆ. ಇದನ್ನು ನಿವಾರಣೆ ಮಾಡೋದಕ್ಕೆ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ರಾಷ್ಟ್ರೀಯ ಪಕ್ಷ, ಆ ಪಕ್ಷದ ನಾಯಕರು ಸೋನಿಯಾ ಗಾಂಧಿನಾರ ಹೇಳಿ, ರಾಹುಲ್ ಗಾಂಧಿನಾರ ಹೇಳಿ, ಮೊನ್ನೆ ಮಲ್ಲಿಕಾರ್ಜುನ್ ಖರ್ಗೆರಾರ ಹೇಳಿ, ಸುರ್ಜಿವಾಲ ಉಸ್ತುವಾರಿ ಸಚಿವ ಅವರಾರ ಹೇಳಿ, ಇವರೇ ಮುಂದಿನ ಈ 5 ವರ್ಷನೂ ಇವರೇ ಅಂತ. ಇಲ್ಲಿ ಈ ಗೊಂದಲ ಹಾಗೇ ಉಳಿದಿರತ್ತಿಲ್ಲ ಅಂತಂದರೆ ಕೊನೆ ತನಕನೂ ಕೂಡ ಇನ್ಯಾರೋ ಕೂಗ್ತಾರೆ, ಕ್ರಾಂತಿ ಆಗತ್ತೆ ಅಂತ ಒಬ್ಬರಂದರು ರಾಜಣ್ಣ, ನಿನ್ನೆ ತನ್ವೀರ್ ಶೇಟು ಅವರೊಂದು ಹೇಳಿಕೆ ಕೊಡ್ತಿದ್ದಾರೆ. ಯಾರು ಏನು ಬೇಕಾದ್ರೂ ಹೇಳ್ಬೋದು ಕಾಂಗ್ರೆಸ್ನಲ್ಲಿ. ಈ ವ್ಯವಸ್ಥೆ ಖಂಡಿತ ಒಳ್ಳೆಯದಲ್ಲ. ಈಗಲೂ ನಾನು ಹೇಳ್ತೇನೆ, ಮುಖ್ಯಮಂತ್ರಿಗಳು ನೀವೇ ಘೋಷಣೆ ಮಾಡ್ಕೊಳ್ಳೋದು ಒಳ್ಳೇದಲ್ಲ. ಡೆಲ್ಲಿಲಿ ಹೋಗಿದ್ರಿ, ಅಲ್ಲಿದ್ರಿ, ಎಷ್ಟು ದಿನ ಇದ್ರಿ, ಎಲ್ಲ ರಾಷ್ಟ್ರೀಯ ನಾಯಕರನ್ನ ಕೇಂದ್ರ ನಾಯಕರನ್ನ ಭೇಟಿ ಮಾಡಿದ್ರಿ, ನಾಮಕಾವಸ್ಥೆ ನಾವು ಹೋಗಿದ್ದು ಅದಕ್ಕೆ ಅಂತ ತೋರಿಸ್ಕೊಂಡೋದಕ್ಕೆ. ಆದರೆ ನಿಮ್ಮ ಪಕ್ಷದ ನಾಯಕರು ನಿಮ್ಮನ್ನೆಲ್ಲ ಕೂರಿಸಿ ಮಾತುಕತೆ ನಡೆಸಿ ಇವರೇ ಮುಂದುವರಿತಾರೆ ಅನ್ನೋಂಥ ಮಾತನ್ನು ಹೇಳಲಿಲ್ಲಲ್ಲ, ಇದು ಇಡೀ ರಾಜ್ಯದಲ್ಲಿ ಸಮಸ್ಯೆ ಇದೆ. ಮತ್ತು ಈಗ ಅಲ್ಲಿ ಕಾಶಪ್ಪನವರು ಇನ್ನೊಂದು ಹೇಳಿಕೆ ಕೊಟ್ಟರು, 50 ಜನನೋ 55 ಜನನೋ BJP ಸಂಪರ್ಕ ಇದೆ. ನನಗೆ ಗೊತ್ತಿಲ್ಲ ಸಂಪರ್ಕ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆಡಳಿತ ಅಧಿಕಾರಿಗಳು, ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರೋಂಥ ಅಧಿಕಾರಿಗಳು, ಅವ್ರಿಗೀಗ ಗೊಂದಲ, ಈ ಸರ್ಕಾರ ಇರುತ್ತೋ ಹೋಗುತ್ತೋ, ಮುಖ್ಯಮಂತ್ರಿ siddaramaiah ಇರ್ತಾರೋ ಬೇರೆ ಯಾರು ಬರ್ತಾರೋ, ಆಡಳಿತ ಸಂಪೂರ್ಣ ಈಗಾಗಲೇ ನೆಲ ಕಚ್ಚೋಗಿದೆ. ಈ ರೀತಿ ಗೊಂದಲಗಳಾಗೋದ್ರಿಂದ ಜನಕ್ಕೆ ಅನ್ಯಾಯ ಆಗುತ್ತೆ.
ಆಡಳಿತ ಸಂಪೂರ್ಣ ವಿಫಲ ಆಗುತ್ತೆ. ಇದು ಒಂದು ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಕೇಂದ್ರ ನಾಯಕರು ಸ್ಪಷ್ಟ ಮಾಡಲಿ, ಇಲ್ಲ ಇವರು ಇಲ್ಲ ಇದು ಇಂಥವ್ರು, ಇವರೇ 5 ವರ್ಷ ನಾವು ಕಾಂಗ್ರೆಸ್ನವ್ರು ಮಾಡ್ತೀವಿ, ಈ ಗೊಂದಲ ಇನ್ನು ಇಟ್ಕೋಬೇಡಿ. ಈ ರೀತಿ ಮತ್ತೆ ಮತ್ತೆ DK Shivakumar ಹೇಳ್ತಿರ್ತಾರೆ, ಯಾರು ಹೇಳಿದ್ರು ಅವ್ರ ಬಗ್ಗೆ ಕ್ರಮ ತಗೋತೀವಿ. ಏನು ಕ್ರಮ ತಗೋತೀರಿ? ಶಿಸ್ತಿನ ಬಗ್ಗೆ ಕ್ರಮ ತಗೋತೀವಿ, ಇಕ್ಬಾಲ್ ಅವ್ರ ಬಗ್ಗೆ ಕ್ರಮ ತಗೋತೀವಿ, ನೀವು ಎಷ್ಟಾರ ಕ್ರಮ ತಗೋ ನಾನೇ ಅಂತ ಅವ್ರು ಹೇಳ್ತಾರೆ. ಈ ರೀತಿ ಕಾಂಗ್ರೆಸ್ ಪಕ್ಷ ಹಾಳಾಗೋಗಿದೆ. ಈ ಮಧ್ಯೆ ಇನ್ನೊಂದೇನು, ಕೇಂದ್ರದ ಹಿಂದುಳಿದ ವರ್ಗ, ಅದಕ್ಕೊಂದು ಸಮಿತಿ, ಆ ಸಮಿತಿಗೆ ಕರ್ನಾಟಕ ರಾಜ್ಯದ 3 ಪ್ರಮುಖ ಹಿಂದುಳಿದ ವರ್ಗ ನಾಯಕರು ಆ ಸಮಿತಿಯಲ್ಲಿ ಇದ್ದಾರೆ. ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ವೀರಪ್ಪ ಮೊಯ್ಲಿಯವರು, ಮಾನ್ಯ ಹರಿಪ್ರಸಾದ್ ಅವರು. ನೀವು ಹಿಂದುಳಿದವರಿಗೆ ಏನು ಕಡಿದು ಗುಡ್ಡೆ ಹಾಕಿದಿರಿ? ಇಡೀ ದೇಶದಲ್ಲಿ ಅಂತ ಹಿಂದುಳಿದ ವರ್ಗದವರು, ದಲಿತರು ನಿಮ್ಮ ಕೈ ಬಿಟ್ಟಾಯ್ತು. ನಿಮ್ಮ ಕೈಯಲ್ಲಿ ಹಂಗು ಹಿಂಗು ನಿಮ್ಮ ಬೀಗರಿದ್ದಾರೆ ಮುಸಲ್ಮಾನರು, ಅವ್ರು ಬಿಟ್ಟರೆ ಇನ್ಯಾರು ನಿಮ್ಮ ಜೊತೆಗೆ ಇಲ್ಲ. ಈಗ 3 ಜನ ಕೇಂದ್ರದ ಸಮಿತಿಲಿ ಇದ್ರಂತೆ. ಅದಕ್ಕೆ ಕೇಂದ್ರಕ್ಕೆ ಹೋಗ್ತೀವಿ, ಹೋಗಲ್ಲ. ಎಷ್ಟು ಗೊಂದಲ ಕಾಂಗ್ರೆಸ್ಸಲ್ಲಿ ಅಂತಂದರೆ ಇದು ಅನ್ಯಾಯ ಇದು. ಅದಕ್ಕೋಸ್ಕರ ನಾನು ಹೇಳ್ತೀನಿ, 9 ವರ್ಷ ಆ ಕಾಂತರಾಜ್ ರಿಪೋರ್ಟ್ ಬಂತು, 160 ಕೋಟಿ ಈ ನೀರಲ್ಲಿ ಹುಣಸೆನ ಹಿಂಡ್ತಾರೆ ನೋಡ್ರಿ, ಹಂಗೆ ಹಾಕ್ಬಿಟ್ರು ದುಡ್ಡು. 1.5 ಲಕ್ಷ ಅಧ್ಯಾಪಕರು ಅದ್ರಲ್ಲಿ ಕೆಲಸ ಮಾಡಿದ್ದು. ನಾನು ಏನು ಮಾಡಿದ್ರು ಬಿಡಲ್ಲ, ನಾನು ಜಾರಿಗೆ ತಂದೆ ತರ್ತೇನೆ ಕಾಂತರಾಜ್ ರಿಪೋರ್ಟು, ಹಿಂದುಳಿದವರಿಗೆ ದಲಿತರಿಗೆ ಅನ್ಯಾಯ ಮಾಡಲ್ಲ. ಆ ಪಾರ್ಟಿಯವ್ರು ವಿರೋಧ ಮಾಡ್ತಾರೆ, ಈ ಪಾರ್ಟಿಯವ್ರು ವಿರೋಧ ಮಾಡ್ತಾರೆ, ಅವ್ರು ಹಿಂದುಳಿದವರು ವರ್ಗದ ವಿರೋಧಿಗಳು. ಕಾಂತರಾಜ್ ರಿಪೋರ್ಟ್ ಮುಂದೆ ಬಂದರೆ ಅವ್ರಿಗೆ ತೊಂದರೆ ಆಗತ್ತೆ ಅಂತ ಬೇರೆ ಬೇರೆ ಪಕ್ಷಕ್ಕೆ ಟೀಕೆ ಮಾಡಿದಂಥ ಸಿದ್ದರಾಮಯ್ಯನವರು ಇವತ್ತು ಹೇಳಿದ್ರು, ನಾಳೆ ನಾಡ್ದು ನಾನು ಕ್ಯಾಬಿನೆಟಲ್ಲಿ ತರ್ತೀನಿ, ಅದು ಜಾರಿಗೆ ತರ್ತೀನಿ, ಬಿಡಲ್ಲ ಅಂತಂದ್ರೆ ಡೆಲ್ಲಿಗೆ ಹೋದರು. ಕೇಂದ್ರ ನಾಯಕರು ಹೇಳಿದ್ರು ಯಾವ ಕಾರಣಕ್ಕೂ ಇದಾಗಲ್ಲ ಅಂತ. ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೋಬೇಕು, ಅದೊಂದೇ ಕಾರಣಕ್ಕೆ ಅವರು ಆ ಕಾಂತರಾಜ ರಿಪೋರ್ಟನ್ನು ಹಳೆ 9 ವರ್ಷದ್ದಾಯಿತು. ಯಾಕೆ ನಿನ್ನೆ ಅಲ್ದ ಮೊನ್ನೆ ನೀವು ಅನೌನ್ಸ್ ಮಾಡಬೇಕಾದ್ರೆ ಅದು 9 ವರ್ಷ ಆಗಿತ್ತು, ಗೊತ್ತಿರಲಿಲ್ವಾ? ಮತ್ತು ಕಾಂತರಾಜ್ ವರದಿ ಇಲ್ಲಂತೆ 90 ದಿನದಲ್ಲಿ ರಿಪೋರ್ಟ್ ಕೊಡಬೇಕು ಅಂತೇಳಿ ಇನ್ನೊಂದು ಸಮಿತಿ ಮಾಡ್ತಾರಂತೆ. ಹಿಂದುಳಿದವರಿಗೆ ದಲಿತರಿಗೆ ಮಾಡ್ತಾರೆ ಅಂತ ಇಷ್ಟು ದೊಡ್ಡ ದ್ರೋಹ ಕಾಂಗ್ರೆಸ್ ಬಿಟ್ಟರೆ ಇನ್ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ದ್ರೋಹ ಮಾಡ್ತಾ ಇದ್ದಾರೆ. ನಿಜಕ್ಕೂ ಸಿದ್ದರಾಮಯ್ಯನವ್ರಿಗೆ ತಾಕತ್ತಿದ್ರೆ ನಾನೊಂದು ಸವಾಲಾಗ್ತೀನಿ, ಕಾಂತರಾಜ್ ರಿಪೋರ್ಟನ್ನು ನೀವು ಜಾರಿ ತರಲಿಲ್ಲ ಅಂದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಬಿಸಾಕ್ತೀನಿ. ಹಿಂದೆ ದೇವರಾಜ ಅರಸ್ ಮಾಡಲಿಲ್ವಾ? ಹಾವನೂರು ವರದಿನ ಜಾರಿ ತರಲಿಲ್ಲ ಅಂತಂದರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತೇಳಿ ವಿರೋಧ ಬಂತು ಅವಾಗಲೂ ಕೂಡ ತಂದು ತರಲಿಲ್ವಾ? ಜಾರಿ ತಂದ್ರಲ್ಲ. ನೀವು ದೇವರಾಜ ಅರಸನ ರೂಪದಲ್ಲಿ ನಾನು ದೇವರಾಜ ಅರಸ್, ಎರಡನೇ ದೇವರಾಜ ಅರಸ್ ಅಂತ ಹೆಸರು ಮಾತ್ರ ತೊಗೊಳಕ್ಕೆ ಇಷ್ಟಪಡ್ತೀರಿ, ಆದರೆ ಹಿಂದುಳಿದವ್ರಿಗೆ ದಲಿತರಿಗೆ ನ್ಯಾಯ ಕೊಡೋಕ್ಕೆ ನೀವು ತಯಾರಿಲ್ಲ. ಇದನ್ನು ಅವ್ರ ಶಾಪ ನಿಮ್ಗೆ ಇದ್ದೇ ಇರುತ್ತೆ. ಈ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ.
ಹಿಂದುಳಿದ ಸಮಾವೇಶ ಮಾಡಕ್ಕೆ ಇದು ಮಾಡ್ತಾ ಹಿಂದುಳಿದ ಸಮಾವೇಶ ಮಾಡಕ್ ಮುಂದಾಗಿದ್ದಾರೆ.
ಅದೇ ಹೇಳ್ತೀನಲ್ಲ, ಆರಂಭದಿಂದನೂ ಕೂಡ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಅಂತ ಹೇಳ್ಕೊಂಡು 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 ಆ ಹೆಸರಿನಲ್ಲೇ MLA ಆದರು, ಮಂತ್ರಿ ಆದರು, ಉಪಮುಖ್ಯಮಂತ್ರಿ ಆದರು, ಮುಖ್ಯಮಂತ್ರಿ ಆದ್ರೂ ವಿನಃ ಆ ಹಿಂದುಳಿದವರಿಗೆ ದಲಿತರಿಗೆ ಏನೂ ಮಾಡಲಿಲ್ಲ. ಅವ್ರ ಹೆಸರು ಹೇಳ್ಕೊಂಡು ಹೇಳ್ಕೊಂಡು ಮುಖ್ಯಮಂತ್ರಿ ಆಗಿದ್ದಾರೆ. ಅದು ಬಿಟ್ಟರೆ ಅವ್ರಿಗೆ ಮಾಡಿದಷ್ಟು ಅನ್ಯಾಯ, ಕಾಂಗ್ರೆಸ್ನವ್ರು ಮಾಡಿದಷ್ಟು ಅನ್ಯಾಯ ಹಿಂದುಳಿದವ್ರಿಗೆ ದಲಿತರು ಇನ್ಯಾರೂ ಮಾಡಲಿಲ್ಲ. ನನ್ನ ಹತ್ರ ನಾನು ಭವಿಷ್ಯ ಹೇಳಕ್ಕೆ ಬರಲ್ಲ ನನಗೆ.
ಅಲ್ಲ, ಈ ಸಂಕ್ರಾಂತಿ
ಕ್ರಾಂತಿ ಆಗತ್ತೆ ಅಂತ ಹೇಳ್ತಾರೆ.
ಬಹಳ.
ನಾನು ಹೇಳ್ತೀನಲ್ಲ, ಕ್ರಾಂತಿ ಆಗತ್ತೋ ವಾಂತಿ ಆಗುತ್ತೋ ಕಾಂಗ್ರೆಸ್ಸಲ್ಲಿ ಆ ಭಗವಂತನಿಗೆ ಗೊತ್ತು, ಅಥವಾ ಅವ್ರಿಗೂ ಗೊತ್ತಿರಲಿಕ್ಕಿಲ್ಲ. ಕಾಂಗ್ರೆಸ್ನಲ್ಲಿ ನಡೀತಾರೆ ಅಂತ ಈ ಒಂದು ವಿಚಿತ್ರವಾದ ಪರಿಸ್ಥಿತಿ ಭಗವಂತನಿಗೂ ಗೊತ್ತಿರಲಿಕ್ಕಿಲ್ಲ. ಹಾಗಾಗಿ ಏನು ಮಾಡ್ತೀರೋ ಬಿಡ್ತೀರಪ್ಪ, ಹಿಂದುಳಿದವ್ರಿಗೆ ದಲಿತರಿಗೆ ಅನ್ಯಾಯ ಮಾಡಬೇಡಿ, ಇದು ನನ್ನ ಕಾಂಗ್ರೆಸ್ನವರಿಗೆ ಇರುವ. ಈ ದೇಶದಲ್ಲಿ ಎಲ್ಲ ಕಡೆನೂ ಹೆಚ್ಚು ಕಡಿಮೆ ಕಾಂಗ್ರೆಸ್ ಪಕ್ಷ ನಿರ್ನಾಮ ಆಗೋಗಿದೆ. ನಿರ್ನಾಮ ಆಗೋಗಿರೋಂಥ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸ್ವಲ್ಪ ಜೀವ ಕುಟು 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 ಅಂತ ಇದೆ, ಬದುಕಿದೆ. ಇನ್ನು ಪೂರ ಸತ್ತೋಗಿದೆ ಅಂತ ನಾನು ಹೇಳಲ್ಲ. ನೀನು ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಬೇಕಾದ್ರೆ ಯಾರು? ಕೇಂದ್ರದಲ್ಲಿ ಕಾಂಗ್ರೆಸ್ಸಿನ ನಾಯಕರು ಇಲ್ವಾ? High command high command high command ಅಂತ ಮೇಲೆ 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 ಹೇಳ್ತಾ ಇದ್ದಾರಲ್ಲ, ಕೇಂದ್ರದ ಕಾಂಗ್ರೆಸ್ಸಿನ ಹೈಕಮಾಂಡ್ ಬದುಕಿದೆಯೋ ಸತ್ತಿದೆಯೋ ಅಂತ ನನಗೆ ಅನುಮಾನ ಈಗ. ನಾನೊಬ್ಬನಿಗೆಲ್ಲ, ಇಡೀ ರಾಜ್ಯದ ಇಡೀ ದೇಶದ ಜನರಲ್ಲಿ ಒಂದು ಗೊಂದಲ ಉಂಟು ಮಾಡಿದ್ದಾರೆ. ಇವರೇ 5 ವರ್ಷ ಅನ್ನಂಥ ಮಾತನ್ನು ಸುರ್ಜಿವಾಲ ಎಲ್ಲ ಮೂರು ಮೂರು ಸರಿ ಬಂದವರು. ಅವರು ಮುಖ್ಯಮಂತ್ರಿನ ಉಪಮುಖ್ಯಮಂತ್ರಿನ ಎಲ್ಲರನ್ನೂ ಭೇಟಿ ಮಾಡಿದ್ದಾರೆ, ಅವ್ರು ಬಾಯಿ ಬಿಟ್ಟಿಲ್ಲ. ಸಿದ್ದರಾಮಯ್ಯನವರು ಘೋಷಣೆ ಮಾಡಿದ್ರು, ಇನ್ನು 5 ವರ್ಷಕ್ಕೆ ನಾನೇ, ಮತ್ತು ಮುಂದಿನ ಚುನಾವಣೆ ನನ್ನ ನೇತೃತ್ವವೇ, ನಂದೇನು ಅಭ್ಯಂತರ ಇಲ್ಲ. ಯಾಕೆ ಇವರು ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ದೆಹಲಿನಲ್ಲಿ ಇದ್ದರೂ ಕೂಡ ಇವ್ರಿಗೆ ಅಪಾಯಿಂಟ್ಮೆಂಟ್ ಕೊಟ್ಟಿಲ್ಲ? ಎಷ್ಟರ ಮಟ್ಟಿಗೆ ಕಾಂಗ್ರೆಸ್ಸಲ್ಲಿ ಗೊಂದಲ ಇದೆ. ಈಗಲೂ ಕೂಡ siddaramaiah ಘೋಷಣೆ ಮಾಡೋದಲ್ಲ, ನಾನೇ ಮುಖ್ಯಮಂತ್ರಿ ನಾನೇ ಮುಖ್ಯಮಂತ್ರಿ ಅಂತ. ಕಾಂಗ್ರೆಸ್ ಹೈಕಮಾಂಡ್ನವರು ರಾಜ್ಯದಲ್ಲಿ ಗೊಂದಲವನ್ನು ಏನಿದೆ, ಕಾಂಗ್ರೆಸ್ನಲ್ಲಿ ಗೊಂದಲ ಇದೆ, ಶಾಸಕರುಗಳ ಗೊಂದಲ ಇದೆ, ಜನರಲ್ಲಿ ಗೊಂದಲ ಇದೆ. ಇದನ್ನು ನಿವಾರಣೆ ಮಾಡೋದಕ್ಕೆ ನಾನು ಸ್ಪಷ್ಟವಾಗಿ ಹೇಳ್ತೀನಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಂದು ರಾಷ್ಟ್ರೀಯ ಪಕ್ಷ, ಆ ಪಕ್ಷದ ನಾಯಕರು ಸೋನಿಯಾ ಗಾಂಧಿನಾರ ಹೇಳಿ, ರಾಹುಲ್ ಗಾಂಧಿನಾರ ಹೇಳಿ, ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆರಾರ ಹೇಳಿ, ಸುರ್ಜಿವಾಲ ಉಸ್ತುವಾರಿ ಸಚಿವ ಅವರಾರು ಹೇಳಿ, ಇವರೇ ಮುಂದಿನ ಈ 5 ವರ್ಷನೂ ಇವರೇ ಅಂತ. ಇಲ್ಲಿ ಈ ಗೊಂದಲ ಹಾಗೇ ಉಳಿದಿರತ್ತಿಲ್ಲ ಅಂತಂದರೆ ಕೊನೆ ತನಕನೂ ಕೂಡ ಇನ್ಯಾರೋ ಕೂಗ್ತಾರೆ ಕ್ರಾಂತಿ ಆಗತ್ತೆ ಅಂತ ಒಬ್ಬರಂದರು ರಾಜಣ್ಣ, ನಿನ್ನೆ ತನ್ವೀರ್ ಶೇಟು ಅವರೊಂದು ಹೇಳಿಕೆ ಕೊಡ್ತಿದ್ದಾರೆ. ಯಾರು ಏನು ಬೇಕಾದ್ರೂ ಹೇಳ್ಬೋದು ಕಾಂಗ್ರೆಸ್ನಲ್ಲಿ. ಈ ವ್ಯವಸ್ಥೆ ಖಂಡಿತ ಒಳ್ಳೆಯದಲ್ಲ.
ಈಗಲೂ ನಾನು ಹೇಳ್ತೇನೆ, ಮುಖ್ಯಮಂತ್ರಿಗಳು ನೀವೇ ಘೋಷಣೆ ಮಾಡ್ಕೊಳ್ಳೋದು ಒಳ್ಳೇದಲ್ಲ. ಡೆಲ್ಲಿಲಿ ಹೋಗಿದ್ರಿ, ಅಲ್ಲಿದ್ರಿ, ಎಷ್ಟು ದಿನ ಇದ್ರಿ, ಎಲ್ಲ ರಾಷ್ಟ್ರೀಯ ನಾಯಕರನ್ನ ಕೇಂದ್ರ ನಾಯಕರನ್ನ ಭೇಟಿ ಮಾಡಿದ್ರಿ, ನಾಮಕಾವಸ್ಥೆ ನಾವು ಹೋಗಿದ್ದು ಅದಕ್ಕೆ ಅಂತ ತೋರಿಸ್ಕೊಂಡೋದಕ್ಕೆ. ಆದರೆ ನಿಮ್ಮ ಪಕ್ಷದ ನಾಯಕರು ನಿಮ್ಮನ್ನೆಲ್ಲ ಕೂರಿಸಿ ಮಾತುಕತೆ ನಡೆಸಿ ಇವರೇ ಮುಂದುವರಿತಾರೆ ಅನ್ನೋಂಥ ಮಾತನ್ನು ಹೇಳಲಿಲ್ಲಲ್ಲ. ಇದು ಇಡೀ ರಾಜ್ಯದಲ್ಲಿ ಸಮಸ್ಯೆ ಇದೆ. ಮತ್ತು ಈಗಾಗಲೇ ಕಾಶಪ್ಪನವರು ಇನ್ನೊಂದು ಹೇಳಿಕೆ ಕೊಟ್ಟರು, 50 ಜನನೋ 55 ಜನನೋ BJP ಸಂಪರ್ಕ ಇದೆ. ನನಗೆ ಗೊತ್ತಿಲ್ಲ ಸಂಪರ್ಕ ಇದೆಯೋ ಇಲ್ಲೋ ಗೊತ್ತಿಲ್ಲ. ಆಡಳಿತ ಅಧಿಕಾರಿಗಳು, ಕರ್ನಾಟಕ ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರೋಂಥ ಅಧಿಕಾರಿಗಳು, ಅವ್ರಿಗೀಗ ಗೊಂದಲ, ಈ ಸರ್ಕಾರ ಇರುತ್ತೋ ಹೋಗುತ್ತೋ, ಮುಖ್ಯಮಂತ್ರಿ siddaramaiah ಇರ್ತಾರೋ ಬೇರೆ ಯಾರು ಬರ್ತಾರೋ, ಆಡಳಿತ ಸಂಪೂರ್ಣ ಈಗಾಗಲೇ ನೆಲ ಕಚ್ಚೋಗಿದೆ. ಈ ರೀತಿ ಗೊಂದಲಗಳಾಗೋದ್ರಿಂದ ಜನಕ್ಕೆ ಅನ್ಯಾಯ ಆಗುತ್ತೆ, ಆಡಳಿತ ಸಂಪೂರ್ಣ ವಿಫಲ ಆಗುತ್ತೆ. ಇದು ಒಂದು ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಕೇಂದ್ರ ನಾಯಕರು ಸ್ಪಷ್ಟ ಮಾಡಲಿ, ಇಲ್ಲ ಇವರು ಇಲ್ಲ ಇದು ಇಂಥವ್ರು, ಇವರೇ 5 ವರ್ಷ ನಾವು ಕಾಂಗ್ರೆಸ್ನವ್ರು ಮಾಡ್ತೀವಿ, ಈ ಗೊಂದಲ ಇನ್ನು ಇಟ್ಕೋಬೇಡಿ. ಈ ರೀತಿ ಮತ್ತೆ ಮತ್ತೆ DK Shivakumar ಹೇಳ್ತಿರ್ತಾರೆ, ಯಾರು ಹೇಳಿದ್ರು ಅವ್ರ ಬಗ್ಗೆ ಕ್ರಮ ತಗೋತೀವಿ. ಏನು ಕ್ರಮ ತಗೋತೀರಿ? ಶಿಸ್ತಿನ ಬಗ್ಗೆ ಕ್ರಮ ತಗೋತೀವಿ, ಇಕ್ಬಾಲ್ ಅವ್ರ ಬಗ್ಗೆ ಕ್ರಮ ತಗೋತೀವಿ, ನೀವು ಎಷ್ಟಾರ ಕ್ರಮ ತಗೋ ನಾನೇ ಅಂತ ಅವ್ರು ಹೇಳ್ತಾರೆ. ಈ ರೀತಿ ಕಾಂಗ್ರೆಸ್ ಪಕ್ಷ ಹಾಳಾಗೋಗಿದೆ. ಈ ಮಧ್ಯೆ ಇನ್ನೊಂದೇನು, ಕೇಂದ್ರದ ಹಿಂದುಳಿದ ವರ್ಗ, ಅದಕ್ಕೊಂದು ಸಮಿತಿ, ಆ ಸಮಿತಿಗೆ ಕರ್ನಾಟಕ ರಾಜ್ಯದಿಂದ 3 ಪ್ರಮುಖ ಹಿಂದುಳಿದ ವರ್ಗ ನಾಯಕರು ಆ ಸಮಿತಿಯಲ್ಲಿ ಇದ್ದಾರೆ. ಮಾನ್ಯ siddaramaiahನವರು, ಮಾನ್ಯ ವೀರಪ್ಪ ಮೊಯ್ಲಿಯವರು, ಮಾನ್ಯ ಹರಿಪ್ರಸಾದ್ ಅವರು. ನೀವು ಹಿಂದುಳಿದವರಿಗೆ ಏನು ಕಡಿದು ಗುಡ್ಡೆ ಹಾಕಿದಿರಿ? ಇಡೀ ದೇಶದಲ್ಲಿ ಅಂತ ಹಿಂದುಳಿದ ವರ್ಗದವರು, ದಲಿತರು ನಿಮ್ಮ ಕೈ ಬಿಟ್ಟಾಯ್ತು. ನಿಮ್ಮ ಕೈಯಲ್ಲಿ ಹಂಗು ಹಿಂಗು ನಿಮ್ಮ ಬೀಗರಿದ್ದಾರೆ ಮುಸಲ್ಮಾನರು, ಅವ್ರು ಬಿಟ್ಟರೆ ಇನ್ಯಾರು ನಿಮ್ಮ ಜೊತೆಗೆ ಇಲ್ಲ. ಈಗ 3 ಜನ ಕೇಂದ್ರದ ಸಮಿತಿಲಿ ಇದ್ರಂತೆ. ಅದಕ್ಕೆ ಕೇಂದ್ರಕ್ಕೆ ಹೋಗ್ತೀವಿ, ಹೋಗಲ್ಲ. ಎಷ್ಟು ಗೊಂದಲ ಕಾಂಗ್ರೆಸ್ಸಲ್ಲಿ ಅಂತಂದರೆ ಇದು ಅನ್ಯಾಯ ಇದು. ಅದಕ್ಕೋಸ್ಕರ ನಾನು ಹೇಳ್ತೀನಿ, 9 ವರ್ಷ ಆ ಕಾಂತರಾಜ್ ರಿಪೋರ್ಟ್ ಬಂತು, 160 ಕೋಟಿ ಈ ನೀರಲ್ಲಿ ಹುಣಸೆನ ಹಿಂಡ್ತಾರೆ ನೋಡ್ರಿ, ಹಂಗೆ ಹಾಕ್ಬಿಟ್ರು ದುಡ್ಡು. 1.5 ಲಕ್ಷ ಅಧ್ಯಾಪಕರು ಅದ್ರಲ್ಲಿ ಕೆಲಸ ಮಾಡಿದ್ದು. ನಾನು ಏನು ಮಾಡಿದ್ರು ಬಿಡಲ್ಲ, ನಾನು ಜಾರಿಗೆ ತಂದೆ ತರ್ತೇನೆ ಕಾಂತರಾಜ್ ರಿಪೋರ್ಟು, ಹಿಂದುಳಿದವರಿಗೆ ದಲಿತರಿಗೆ ಅನ್ಯಾಯ ಮಾಡಲ್ಲ. ಆ ಪಾರ್ಟಿಯವ್ರು ವಿರೋಧ ಮಾಡ್ತಾರೆ, ಈ ಪಾರ್ಟಿಯವ್ರು ವಿರೋಧ ಮಾಡ್ತಾರೆ, ಅವ್ರು ಹಿಂದುಳಿದವರು ವರ್ಗದ ವಿರೋಧಿಗಳು. ಕಾಂತರಾಜ್ ರಿಪೋರ್ಟ್ ಮುಂದೆ ಬಂದರೆ ಅವ್ರಿಗೆ ತೊಂದರೆ ಆಗತ್ತೆ ಅಂತ ಬೇರೆ ಬೇರೆ ಪಕ್ಷಕ್ಕೆ ಟೀಕೆ ಮಾಡಿದಂಥ siddaramaiahನವರು ಇವತ್ತು ಹೇಳಿದ್ರು, ನಾಳೆ ನಾಡ್ದು ನಾನು ಕ್ಯಾಬಿನೆಟಲ್ಲಿ ತರ್ತೀನಿ, ಅದು ಜಾರಿಗೆ ತರ್ತೀನಿ, ಬಿಡಲ್ಲ ಅಂತಂದ್ರು. ಡೆಲ್ಲಿಗೆ ಹೋದರು, ಕೇಂದ್ರ ನಾಯಕರು ಹೇಳಿದ್ರು ಯಾವ ಕಾರಣಕ್ಕೂ ಇದಾಗಲ್ಲ ಅಂತ. ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೋಬೇಕು, ಅದೊಂದೇ ಕಾರಣಕ್ಕೆ ಅವರು ಆ ಕಾಂತರಾಜ ರಿಪೋರ್ಟನ್ನು ಹಳೆ 9 ವರ್ಷದ್ದಾಯಿತು. ಯಾಕೆ ನಿನ್ನೆ ಅಲ್ದ ಮೊನ್ನೆ ನೀವು ಅನೌನ್ಸ್ ಮಾಡಬೇಕಾದ್ರೆ ಅದು 9 ವರ್ಷ ಆಗಿತ್ತು, ಗೊತ್ತಿರಲಿಲ್ವಾ?
ಮತ್ತು ಕಾಂತರಾಜ್ ವರದಿ ಇಲ್ಲಂತೆ 90 ದಿನದಲ್ಲಿ ರಿಪೋರ್ಟ್ ಕೊಡಬೇಕು ಅಂತೇಳಿ ಇನ್ನೊಂದು ಸಮಿತಿ ಮಾಡ್ತಾರಂತೆ. ಹಿಂದುಳಿದವರಿಗೆ ದಲಿತರಿಗೆ ಮಾಡ್ತಾರೆ ಅಂತ ಇಷ್ಟು ದೊಡ್ಡ ದ್ರೋಹ ಕಾಂಗ್ರೆಸ್ ಬಿಟ್ಟರೆ ಇನ್ಯಾರೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅಷ್ಟು ದ್ರೋಹ ಮಾಡ್ತಾ ಇದ್ದಾರೆ. ನಿಜಕ್ಕೂ ಸಿದ್ದರಾಮಯ್ಯನವ್ರಿಗೆ ತಾಕತ್ತಿದ್ರೆ ನಾನೊಂದು ಸವಾಲಾಗ್ತೀನಿ, ಕಾಂತರಾಜ್ ರಿಪೋರ್ಟನ್ನು ನೀವು ಜಾರಿ ತರಲಿಲ್ಲ ಅಂದರೆ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಬಿಸಾಕ್ತೀನಿ. ಹಿಂದೆ ದೇವರಾಜ ಅರಸ್ ಮಾಡಲಿಲ್ವಾ? ಹಾವನೂರು ವರದಿನ ಜಾರಿ ತರಲಿಲ್ಲ ಅಂತಂದರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತೇಳಿ ವಿರೋಧ ಬಂತು ಅವಾಗಲೂ ಕೂಡ ತಂದು ತರಲಿಲ್ವಾ? ಜಾರಿ ತಂದ್ರಲ್ಲ. ನೀವು ದೇವರಾಜರಸನ ರೂಪದಲ್ಲಿ ನಾನು ದೇವರಾಜರಸ್, ಎರಡನೇ ದೇವರಾಜರಸ್ ಅಂತ ಹೆಸರು ಮಾತ್ರ ತೊಗೊಳಕ್ಕೆ ಇಷ್ಟಪಡ್ತೀರಿ. ಆದರೆ ಹಿಂದುಳಿದವ್ರಿಗೆ ದಲಿತರಿಗೆ ನ್ಯಾಯ ಕೊಡೋಕ್ಕೆ ನೀವು ತಯಾರಿಲ್ಲ. ಇದನ್ನು ಅವ್ರ ಶಾಪ ನಿಮ್ಗೆ ಇದ್ದೇ ಇರುತ್ತೆ. ಈ ಮಾತು ಹೇಳಕ್ಕೆ ಇಷ್ಟಪಡ್ತೇನೆ.
ಹಿಂದುಳಿದ ಸಮಾವೇಶ ಮಾಡಕ್ ಇದು ಮಾಡ್ತಾ ಇದ್ದಾರೆ, ಹಿಂದುಳಿದ ಸಮಾವೇಶ ಮಾಡಕ್ ಮುಂದಾಗಿದ್ದಾರೆ ಸರ್.
ಅದೇ ಹೇಳ್ತೀನಲ್ಲ, ಆರಂಭದಿಂದನೂ ಕೂಡ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು ಅಂತ ಹೇಳ್ಕೊಂಡು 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 ಆ ಹೆಸರಿನಲ್ಲೇ MLA ಆದರು, ಮಂತ್ರಿ ಆದರು, ಉಪಮುಖ್ಯಮಂತ್ರಿ ಆದರು, ಮುಖ್ಯಮಂತ್ರಿ ಆದ್ರೂ ಆ ಹಿಂದುಳಿದವರಿಗೆ ದಲಿತರಿಗೆ ಏನೂ ಮಾಡಲಿಲ್ಲ. ಅವ್ರ ಹೆಸರು ಹೇಳ್ಕೊಂಡು ಹೇಳ್ಕೊಂಡು ಮುಖ್ಯಮಂತ್ರಿ ಆಗಿದ್ದಾರೆ. ಅದು ಬಿಟ್ಟರೆ ಅವ್ರಿಗೆ ಮಾಡಿದಷ್ಟು ಅನ್ಯಾಯ, ಕಾಂಗ್ರೆಸ್ನವ್ರು ಮಾಡಿದಷ್ಟು ಅನ್ಯಾಯ ಹಿಂದುಳಿದವ್ರಿಗೆ ದಲಿತರು ಇನ್ಯಾರೂ ಮಾಡಲಿಲ್ಲ. ನನ್ನ ಹತ್ರ ನಾನು ಭವಿಷ್ಯ ಹೇಳಕ್ಕೆ ಬರಲ್ಲ ನನಗೆ.
ಅಲ್ಲ, ಈ ಸಂಕ್ರಾಂತಿ ಕ್ರಾಂತಿ ಬಂದ್ರೆ ಬಹಳ.
ಕ್ರಾಂತಿ ಆಗತ್ತೆ ಅಂತ ಹೇಳ್ತಾರೆ.
ನಾನು ಹೇಳ್ತೀನಲ್ಲ, ಕ್ರಾಂತಿ ಆಗತ್ತೋ ವಾಂತಿ ಆಗುತ್ತೋ ಕಾಂಗ್ರೆಸ್ಸಲ್ಲಿ ಆ ಭಗವಂತನಿಗೆ ಗೊತ್ತು, ಅಥವಾ ಅವ್ರಿಗೂ ಗೊತ್ತಿರಲಿಕ್ಕಿಲ್ಲ. ಕಾಂಗ್ರೆಸ್ನಲ್ಲಿ ನಡೀತಾರೆ ಅಂತ ಈ ಒಂದು ವಿಚಿತ್ರವಾದ ಪರಿಸ್ಥಿತಿ ಭಗವಂತನಿಗೂ ಗೊತ್ತಿರಲಿಕ್ಕಿಲ್ಲ. ಹಾಗಾಗಿ ಏನು ಮಾಡ್ತೀರೋ ಬಿಡ್ತೀರಪ್ಪ, ಹಿಂದುಳಿದವ್ರಿಗೆ ದಲಿತರಿಗೆ ಅನ್ಯಾಯ ಮಾಡಬೇಡಿ. ಇದು ನನ್ನ ಕಾಂಗ್ರೆಸ್ನವರಿಗೆ ಇರುವ.